ನಮಸ್ಕಾರ ಚೈತ್ರ, ಹೇಗಿದ್ದೀರಿ?
ನಮಸ್ತೆ ಸರ್, ಚೆನ್ನಾಗಿದ್ದೀವಿ ಸರ್. ನೀವು ಸರ್?
ನಾನು ತುಂಬ ಚೆನ್ನಾಗಿದ್ದೀನಿ. Congratulations.
Sir, thank you sir.
Okay, ಇಡೀ ನಾಡಿನ ಜನತೆ ನೋಡ್ತಾ ಇದ್ದಾರೆ, ನಮ್ಮ ಕನ್ನಡದ ಹೆಣ್ಮಗಳು ಅದು ವನಿತೆಯರ Kho Kho ವಿಶ್ವಕಪ್ನಲ್ಲಿ ವಿನ್ನರ್ಸ್ ಆಗಿದ್ದಾರೆ ಅನ್ನೋದು ಬಹಳ ಖುಷಿ ಚೈತ್ರ ಅವರೇ.
ಹಾ ಸರ್, thank you sir. ತುಂಬಾ ಖುಷಿ ಐತೈತೆ ಸರ್.
Okay, very nice. ಊರು ಕುರ್ಬೂರಲ್ಲಮ್ಮ?
ಹಾ ಸರ್, ಕುರುಬೂರು, ಟಿ ನರಸೀಪುರ ತಾಲೂಕು, ಮೈಸೂರು ಡಿಸ್ಟಿಕ್.
ಹಾಂ, ಓಕೆ, ಟಿ ನರಸೀಪುರ ನಮ್ಮ ಅಜ್ಜಿ ಊರು.
ಹಾ ಸರ್.
ಸೊ ನಾವು ಎಲ್ಲ ಚಾಮರಾಜನಗರ, ಟಿ ನರಸೀಪುರ, ಕೊಳ್ಳೇಗಾಲ, ಯಳಂದೂರವರೇ, ನಾವು ಆ ಕಡೆಯವರೇ.
ಹಾ ಸರ್.
ನನಗಂತೂ ಡಬಲ್ ಖುಷಿ ಆಗ್ತಿದೆ ಅಮ್ಮ, ನಿಜ ಹೇಳ್ತೀನಿ ಕೇಳು.
ಹಾ ಸರ್.
Very nice. ಈಗ ಎಲ್ಲಿದ್ದೀರಿ ಆ್ಯಕ್ಚುಲಿ ಚೈತ್ರ?
ಸರ್, ಇವಾಗ ಡೆಲ್ಲಿಲಿ ಇದ್ದೀವಿ ಸರ್.
ಡೆಲ್ಲಿಲಿದ್ದೀರಿ. ಸೊ ನಿನ್ನೆ ಮ್ಯಾಚ್ ಮುಗಿದ ಮೇಲೆ ಒಂದಷ್ಟು ಖುಷಿ ವಾತಾವರಣ ಅಂತೂ ಇದ್ದೇ ಇರುತ್ತೆ.
ಸರ್, ಹಾ ಸರ್, ತುಂಬಾ ಖುಷಿ ವಾತಾವರಣ ಇತ್ತು sir.
How do you feel? ಹೇಗೆ ಅನಿಸುತ್ತೆ ಈಗ?
ನನ್ ಕನ್ಸಲ್ಲೂ ನಾನು ಈ ತರ ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ ಸರ್.
ಹಾಂ ಹ್ಞೂ
ಈ ತರ ವರ್ಲ್ಡ್ ಕಪ್ ಆಡ್ತೀನಿ, ಅದರಲ್ಲಿ ಫಸ್ಟ್ ಪ್ಲೇಸ್ ಇಂಡಿಯಾ ಟೀಮ್ ಬರುತ್ತೆ ಅಂತ ನಾನು ಅನ್ಕೊಂಡು ಇರ್ಲಿಲ್ಲ ಸರ್.
ಓಕೆ ಓಕೆ ಓಕೆ. ಈಗ ಒಂದು ಹಳ್ಳಿ ಹೆಣ್ಮಗಳು ಸೆಲೆಕ್ಟ್ ಆದಾಗಲೇ, ಓ Kho Kho ಟೀಮಲ್ಲಿ 15 ಜನ ಸೆಲೆಕ್ಟ್ ಆಗ್ತಾರೆ, ಅದರಲ್ಲಿ ಇಡೀ ಏಷ್ಯಾದಲ್ಲೇ ಯಾರೋ ಒಬ್ಬರು ಸೆಲೆಕ್ಟ್ ಆಗ್ತಾರೆ ಅನ್ನೋದಷ್ಟೇ ಇರುತ್ತೆ, ಇನ್ನು ಯಾರಿಗೂ ಗೊತ್ತಿರಲ್ಲ, ಲೈಕ್ ಯಾರಿಗೂ ಗೊತ್ತಿರಲಿಲ್ಲ ನೀವು ಕೂಡ. ಅದೊಂದು ದೊಡ್ಡ ಎಕ್ಸೈಟ್ಮೆಂಟ್ ಇತ್ತು. ಹೇಗೆ ಅನಿಸ್ತಿದೆ?
ಹಾ ಸರ್, ತುಂಬಾ ಖುಷಿ ಆಯ್ತು ಸರ್. ಈಗಿನ ಇದ್ರಲ್ಲೆಲ್ಲ ಬೇರೆ ಗೇಮ್ಸ್ ಅಲ್ಲೆಲ್ಲ ನೋಡಿದ್ರೆ ಅವರೆಲ್ಲ ತುಂಬಾ,
ಹಾಂ,
ಅಂದ್ರೆ ನಾನು ಹಳ್ಳಿಯಿಂದ ಸೆಲೆಕ್ಟ್ ಆಗಿರೋದಂತೂ ತುಂಬಾ ಖುಷಿ ಸರ್.
ನೀವು ಚಿಕ್ಕ ವಯಸ್ಸಿಂದ Kho Kho ಆಡ್ತಿದ್ರಾ ಚೈತ್ರ?
ಹಾ ಸರ್, ಫೋರ್ತ್ ಸ್ಟ್ಯಾಂಡರ್ಡ್ ಇಂದ ಸ್ಟಾರ್ಟ್ ಮಾಡಿದ್ದು ಸರ್.
ಯಾಕೆ ವೈ Kho Kho?
ನಮ್ಮೂರಲ್ಲಿ ಮೊದ್ಲು ನಮ್ ಸರ್ ಮಂಜು ಸರ್ ಅಂತ ಸರ್, ಕೋಚು, ಸೋಷಿಯಲ್ ಮತ್ತೆ ಮ್ಯಾಥ್ಸ್ ಟೀಚರ್.
ಹ್ಮ್ ಹ್ಮ್ ಓಕೆ
ಅವರು ಖೋಖೋನ ಮೊದ್ಲು ಸ್ಟಾರ್ಟ್ ಮಾಡಿದ್ರು. ನಮ್ ಸೀನಿಯರ್ಸ್ ಎಲ್ಲ ತುಂಬಾ ಜನ ಆಡ್ತಾ ಇದ್ರು.
ಓಕೆ.
ಅದನ್ನ ನೋಡ್ಕೊಂಡು ನಾನು ಆಡ್ಬೇಕು ನಾನು ಆಡ್ಬೇಕು ಅಂತ ಅನ್ನಿಸ್ತು.
ಹಾಂ ಹಾಂ ಹಾಂ
ನಮ್ಮ ಅಪ್ಪ ಅಮ್ಮನ್ ಕೇಳ್ದೆ, ಹ್ಞೂ ಜಾಯಿನ್ ಆಗು ಅಂತ ಹೇಳಿದ್ರು. ನಮ್ಮ ಅಣ್ಣ ಕೂಡ ಆಡ್ತಿದ್ದ Kho Kho.
ಹ್ಮ್ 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 ಹ್ಮ್
ಅಣ್ಣನ್ ಜೊತೆಗೆ ಹೋಗು ಜಾಯಿನ್ ಆಗು ಅಂತ ಹೇಳಿದ್ರು. ನಮ್ ಸರ್ ಜಾಯಿನ್ ಮಾಡ್ಕೊಂಡ್ರು.
ಓಕೆ.
ಸರ್, ಆಗ್ಲಿಂದ ಇಲ್ಲಿ ತನಕನೂ ಯಾವ್ದೇ ಕಾರಣಕ್ಕೂ ಸ್ಟಾಪ್ ಮಾಡಿಲ್ಲ. ತುಂಬಾ ಖುಷಿ ಐತೈತೆ ಸರ್. ನಮ್ ಸರ್ ಪಡೆಯಕ್ಕಂತೂ ತುಂಬಾ ಪುಣ್ಯ ಮಾಡಿದೀವಿ ಸರ್.
ಮಂಜುನಾಥ್ ಸರ್ ಅಲ್ವಾ ಅವರು? ಹಾಂ, ಕರೆಕ್ಟು. Kho Kho ಆಡಬೇಕಾದ್ರೆ ಮಣ್ಣಲ್ಲಿ ಆಡೋದು ಬೇರೆ, ಮ್ಯಾಟ್ ಮೇಲೆ ಆಡೋದು ಬೇರೆ. ಬಟ್ ಆ ತಯಾರಿ ಹೇಗಿತ್ತು ಚೈತ್ರ?
ಹಾ ಸರ್, ಇಲ್ಲಿ ಒನ್ ಮಂತ್ ಕ್ಯಾಂಪ್ ಮಾಡಿದ್ರಲ್ಲ ಸರ್, ಇಲ್ಲಿ ಫುಲ್ಲು ಮ್ಯಾಟ್ ಅಲ್ಲೇ ಪ್ರಾಕ್ಟೀಸ್ ಮಾಡಿದ್ವಿ ಸರ್.
ಹಾಂ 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 ಹಾಂ.
ಆಗಿದ್ವಿ ಸರ್. ಪ್ರಾಕ್ಟೀಸ್ ಎಲ್ಲ ತುಂಬಾ ಚೆನ್ನಾಗ್ ಮಾಡ್ಸಿದ್ರು ಕ್ಯಾಂಪ್ ಅಲ್ಲಿ.
Okay okay
adjust ಆಗಿದ್ವಿ ಸರ್ ಮ್ಯಾಟ್ಗೆ.
okay okay. ಎಷ್ಟು ವರ್ಷದ ತಯಾರಿ ಇದು ಈ ವರ್ಲ್ಡ್ ಕಪ್ ಆಡಕ್ಕೆ?
ಸರ್, ನಾನು 2010 ಅಲ್ಲಿ ಸ್ಟಾರ್ಟ್ ಮಾಡಿದ್ದು.
ಹಾಂ,
ಇವಾಗ ಟೋಟಲ್ 14 ವರ್ಷ ಆಯ್ತು ಸರ್.
14 ವರ್ಷದಿಂದ Kho Kho ಆಡ್ತಾ ಇದ್ದೀರಿ.
ಹಾ ಸರ್, ನ್ಯಾಷನಲ್ ತುಂಬಾ ನ್ಯಾಷನಲ್ಸ್ ಎಲ್ಲ ಆಡಿದೀನಿ ಸರ್, 32 33 ಟೈಮ್.
ಓಕೆ ಓಕೆ, ಎಲ್ಲೆಲ್ಲಿ ಹೋಗಿದ್ರಿ ಅವಾಗ ನ್ಯಾಷನಲ್ಸ್ ಆಡೋಕ್ಕೆ?
ಹಾ ಸರ್, ಮಹಾರಾಷ್ಟ್ರ, ಡೆಲ್ಲಿ,
ಹ್ಞೂ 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 ಓಕೆ, ಅಪ್ಪ ಅಮ್ಮ ಬಸವಣ್ಣವರು ಮತ್ತು ನಾಗರತ್ನಮ್ಮನವರು, ಅವರಿಬ್ಬರ ಸಾಥ್ ಹೇಗಿತ್ತು ಚೈತ್ರ ಅವರೇ Kho Kho ಆಡೋಕ್ಕೆ?
ಕೇರಳ. ಹಾ ಸರ್, ತುಂಬಾ ಸಪೋರ್ಟ್ ಮಾಡಿದ್ದಾರೆ ಸರ್. ಈಗಿನ ಸಿಚುಯೇಷನ್ ಅಲ್ಲಿ ಹೆಣ್ಮಕ್ಳನ್ನ ಔಟ್ ಸೈಡ್ ಕಳ್ಸೋದೇ ಹೆಚ್ಚು.
ಹ್ಞೂ ಹ್ಞೂ
ನಮ್ಮ ಅಪ್ಪ ಅಮ್ಮ ನನ್ ಮೇಲೆ ನಂಬಿಕೆ ಇಟ್ಟು ಕಳ್ಸಿದ್ದಾರೆ ಸರ್.
ಅಲ್ಲಮ್ಮ, ಯಾವಾಗಲೂ ವರ್ಲ್ಡ್ ಕಪ್ ಅಂದರೆ ನಾವು ಕ್ರಿಕೆಟ್ ನೋಡ್ತೀವಿ, ಫುಟ್ಬಾಲ್ ನೋಡ್ತೀವಿ, ಬೇರೆ ಬೇರೆ ಆಟಗಳೆಲ್ಲ ನೋಡ್ತೀವಿ. ಒಂದು ಖೋಖೋಗೊಂದು ವರ್ಲ್ಡ್ ಕಪ್ ಶುರುವಾಗುತ್ತೆ, ಅದರಲ್ಲಿ ಹೆಣ್ಮಕ್ಳು ಆಡ್ತಾರೆ, ಅದರಲ್ಲಿ ನಮ್ಮ ಕರ್ನಾಟಕದ ಏಕೈಕ ಹೆಣ್ಮಗಳಿದ್ದಾಳೆ, ಅದು ವರ್ಲ್ಡ್ ಕಪ್ ಗೆಲ್ತಾರೆ ಅನ್ನೋದು ತುಂಬ ಏನೋ great, actually proud. But you know what, ಈ Kho Kho ಆಡೋಕ್ಕೆ ತುಂಬ ಸ್ಟ್ಯಾಮಿನಾ ಬೇಕು, ಅಷ್ಟು ಈಸಿ ಅಲ್ಲ, ಬೇರೆ ಆಟ ಥರನೂ ಅಲ್ಲ, because ಇದು ತುಂಬ ಡಿಮ್ಯಾಂಡ್ ಮಾಡುತ್ತೆ. ಅದಕ್ಕೆಲ್ಲ ವರ್ಕೌಟ್ ಹೇಗೆ?
ಹಾ ಸರ್, ತುಂಬಾ ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿದ್ವಿ ಸರ್. ಅಂದ್ರೆ ನಾನು ಮೇನ್ ಡಿಫೆಂಡರ್ ಸರ್.
ಹಾಂ, ಓಕೆ.
ಎಂಡೋರೆನ್ಸ್ ಪ್ರಾಕ್ಟೀಸ್ ಜಾಸ್ತಿ ಮಾಡಿದ್ವಿ.
ಹಾಂ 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 ಹಾಂ. ಬಟ್ ನಿಮ್ಮ ಜೊತೆ ಎಷ್ಟು ಜನ ಇದ್ದರು ಟೋಟಲ್? 15 ಜನ ಅಂದರೆ ಯಾವ್ಯಾವ ಕಡೆಯವರು ಎಲ್ಲರೂ?
15 ಜನದಲ್ಲಿ ಮಹಾರಾಷ್ಟ್ರದವರು, ಮತ್ತೆ ಒಡಿಶಾ, ಪಂಜಾಬ್, ಡೆಲ್ಲಿ,
ಹ್ಞೂ ಹಾಂ ಹ್ಞೂ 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 ಹಾಂ ಹಾಂ ಹಾಂ.
ಜಮ್ಮು.
ಕ್ಯಾಪ್ಟನ್ ಪ್ರಿಯಾಂಕಾ ಅಲ್ವಾ?
ಹಾ ಸರ್, ಪ್ರಿಯಾಂಕಾ ಮಹಾರಾಷ್ಟ್ರದವರು.
ಹಾಂ, ಕೆಂಪ ಮಹಾರಾಷ್ಟ್ರದವರು. ಹೇಗಿತ್ತು ಕೋರ್ಡಿನೇಷನ್ಸ್, ಹೇಗಿತ್ತು ಎಲ್ಲರದು?
ಹಾ ಸರ್, ತುಂಬಾ ಚೆನ್ನಾಗಿ ಕೋರ್ಡಿನೇಟ್ ಮಾಡಿದ್ರು ಸರ್. ನನ್ಗೆ ಹಿಂದಿ ಬರ್ತಿರ್ಲಿಲ್ವಲ್ಲ, ನನ್ ಜೊತೆ ಇಂಗ್ಲಿಷ್ ಅಲ್ಲಿ ಮಾತಾಡ್ತಿದ್ರು.
<laughs> ಓ, ಹಿಂದಿ ಕಲೀಲಿಲ್ವಾ ಅಥವಾ ಬೇಡವಾ?
ಸರ್ ಅರ್ಥ ಆಗುತ್ತೆ ಸರ್, ಬಟ್ ರಿಪ್ಲೈ ಮಾಡಕ್ ಬರಲ್ಲ ನಂಗೆ.
ಹಾಂ, ಓಕೆ. ಅಲ್ಲ ಬೇಡ ಬಿಡಿ, ನಮ್ಮ ಕನ್ನಡ ಭಾಷೆನೇ ಎಲ್ಲರಿಗೂ ಅರ್ಥ ಮಾಡಿಸ್ಬೋದು ಅಲ್ವಾ?
ತುಂಬಾ ಅವರೆಲ್ಲ ನನ್ ಜೊತೆಗ್ ಬಂದಾಗ ಸ್ವಲ್ಪ ಇಂಗ್ಲಿಷ್ ಮಾತಾಡೋದು, ತುಂಬಾ ಕೋಆರ್ಡಿನೇಟ್ ಮಾಡಿದ್ರು ಸರ್. ಮತ್ತೆ ಆಡ್ಬೇಕಾದ್ರು ಅಷ್ಟೇ ಫುಲ್ ಎಲ್ಲ ಸಪೋರ್ಟ್ ಮಾಡಿದ್ರು ಸೀನಿಯರ್ಸ್ ಎಲ್ಲಾರು.
ಹಾಂ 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 ಹಾಂ.
ಇಲ್ಲ ಆಡ್ತೀಯಾ, ಚೆನ್ನಾಗ್ ಆಡ್ತೀಯ, ಡಿಫೆನ್ಸ್ ಮಾಡು ಚೆನ್ನಾಗಿ,
ಹ್ಞೂ ಹ್ಞೂ ಹ್ಞೂ
ಕಾನ್ಫಿಡೆನ್ಸ್ ಇದೆ ನಿನ್ ಮೇಲೆ ಅಂತೆ.
ಓಕೆ ಓಕೆ ಓಕೆ. ಏನೋ ಆ ಡಿಫೆಂಡರ್ ಆಗಿಡೋದು ಮತ್ತು ಅದ್ರ ಕ್ರೂಷಿಯಲ್ ರೋಲ್ ಪ್ಲೇ ಮಾಡೋದು, ಅದು ವಿನ್ನಿಂಗ್ ಟೀಮಲ್ಲಿರೋದು, ಅದರ ಖುಷಿನೇ ಬೇರೆ ಚೈತ್ರ ಅವರೇ ಖೋಖೋದಲ್ಲಿ.
ಹಾ ಸರ್.
ನಾವೆಲ್ಲ ಚಿಕ್ಕ ವಯಸ್ಸಲ್ಲಿ Kho Kho ಆಡ್ಬೇಕಾದ್ರೆ ಯಪ್ಪ ಎಷ್ಟು ಸ್ಟ್ಯಾಮಿನಾ ಬೇಕಪ್ಪ, ಅದು ಬಿದ್ದು ಏನೋ ಆ ಥರದ ಹರ್ಟ್ ಆಗೇ ಆಗಿರುತ್ತೆ ನಿಮ್ಮ ಮಣ್ಣಲ್ಲಿ ಆಡಬೇಕಾದ್ರೂ ಕೂಡ. ಇವಾಗ ಆ ಗಾಯಗಳೆಲ್ಲ ಮರ್ತೋಗ್ಬಿಡುತ್ತಲ್ಲ ಗೆದ್ದ ಮೇಲೆ.
ಹಾ ಸರ್, ಎಲ್ಲ ಮರ್ತೋಗುತ್ತೆ ಸರ್, ಯಾವ ಪೇನು ನೆನ್ಪ್ ಬರಲ್ಲ.
ಬಟ್ ಆಗಿತ್ತಾ, ಪೇಯ್ನ್ ಆಗಿತ್ತಾ ಚೈತ್ರ?
ಸರ್. ಇವಾಗೇನ್ ಆಗಿರ್ಲಿಲ್ಲ ಸರ್.
ಓಕೆ, ಬಟ್ ನೀವು ಮಣ್ಣಲ್ಲಿ ಆಡ್ಬೇಕಾದ್ರೆ ಊರಲ್ಲೆಲ್ಲ ಆಡ್ಬೇಕಾದ್ರೆ ಆಗಿರುತ್ತಲ್ವಾ?
ಅಲ್ಲೆಲ್ಲ ಆಡ್ಬೇಕಾದ್ರೆ ತುಂಬಾ ಸಲ ಆಗಿದೆ ಸರ್. ನೀ ಇಂಜುರಿ ಕೂಡ ಆಗಿತ್ತು ಸರ್ ಹೋದ್ ವರ್ಷ.
ಅಯ್ಯಯ್ಯೋ, ಮತ್ತೆ ಹೆಂಗೆ ಟ್ರೀಟ್ಮೆಂಟ್ ಅದು?
ಸರ್, ಅದು ಲಿಗಮೆಂಟ್ ACL pain ಆಗಿತ್ತು ಸರ್.
ಹಾಂ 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 ಬಟ್ ಈಗೆಲ್ಲ ವಾಸಿ ಆಯ್ತಾ ನೀಟಾಗಿ?
ಎಲ್ಲ ವಾಸಿ
ಫಿಟ್ ಆ್ಯಂಡ್ ಫೈನ್ ನೀವು?
ಹಾ ಸರ್.
ಅಲ್ಲಮ್ಮ, ವರ್ಲ್ಡ್ ಕಪ್ ಗೆದ್ದಿದ್ದೀರಾ ಅಂದಮೇಲೆ ಫಿಟ್ ಆ್ಯಂಡ್ ಫೈನೇ, ಅನುಮಾನನೇ ಇಲ್ಲ ಅದರಲ್ಲಿ. ಭಾಳ ಭಾಳ ಖುಷಿ ವಿಚಾರ ಅದು ಚೈತ್ರ ಅವರೇ. ಕನ್ನಡಿಗರಾದ ನಮಗೆ, ಕರ್ನಾಟಕದವರಾದ ನಮಗೆ, ಹಳೆ ಮೈಸೂರು ಭಾಗದವರಾದ ನಮಗೆ, ಅದರಲ್ಲೂ ನಿಮ್ಮೂರ ಹತ್ರ ಆ ಭಾಗದಲ್ಲಿರೋ ನನಗಂತೂ ತುಂಬ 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 ದೊಡ್ಡ ಖುಷಿ ಆ್ಯಕ್ಚುಲಿ ಹಂಗೆ ನೋಡೋಕ್ಕೋದ್ರೆ.
Thank you sir, thank you.
so ಕುರುಬೂರಿನ ಹುಡುಗಿ ಈಗ ರಾಷ್ಟ್ರ ಮಟ್ಟದಲ್ಲಿ ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡ್ತಿದ್ದಾಳೆ ಚೈತ್ರ ಅವರು,
ಹಾ ಸರ್.
ಅಲ್ವಾ?
ಹಾ ಸರ್.
ಅದೇ ಅದೇ ದೊಡ್ಡ ಖುಷಿ ತಾನೆ.
ಹಾ ಸರ್.
ಹಾಂ, ಸೊ ಎಷ್ಟೊತ್ತು ಬರ್ತಿದ್ದೀರಿ ವಾಪಸ್ಸು ಬೆಂಗಳೂರಿಗೆ, ಮೈಸೂರಿಗೆ, ಕುರುಬೂರಿಗೆ?
ಸರ್, ಇನ್ನ ಅವರು ಹೇಳಿಲ್ಲ ಸರ್.
ಹ್ಞೂ
ಅಂದ್ರೆ ಫಂಕ್ಷನ್ ಇದೆ, ಅದಾದ್ಮೇಲೆ ನೀವು ಹೊರಡೋರಂತೆ ಸಾಯಂಕಾಲ ಅಂತ ಹೇಳಿದ್ದಾರೆ.
ಹ್ಞೂ ಓಕೆ.
ನೋಡ್ಬೇಕು ಸರ್, ಅಥವಾ ನಾಳೆ ಬೆಳಿಗ್ಗೆ.
ಹಾಂ ಹಾಂ ಹಾಂ. ಹೇಗೆ ನಿಮ್ಮ ಕುಟುಂಬ ಹೇಗೆ? ಅಪ್ಪ, ಅಮ್ಮ ಮತ್ತು ಅಣ್ಣ ಅಲ್ವಾ?
ಸರ್, ಅಪ್ಪ ಅಮ್ಮ.
ಅಣ್ಣ, ಓಕೆ. ಹೇಗೆ ನಿಮ್ಮ ಯಾವ ಥರದ ಕುಟುಂಬ ನಿಮ್ಮದು?
ಚಿಕ್ಕ ಕುಟುಂಬ ಸರ್ ನಮ್ದು. ಆದ್ರೆ ನಮ್ ಫ್ಯಾಮಿಲಿಲಿ ಎಲ್ಲ ತುಂಬಾ ಕಸಿನ್ಸ್ ಎಲ್ಲ ತುಂಬಾ ಸಪೋರ್ಟ್ ಮಾಡ್ತಾರೆ ಸರ್.
ಹ್ಞೂ
ಯಾವ್ದೇ ಕಾರಣಕ್ಕೂ ಮ್ಯಾಚ್ ಹೋಗ್ಬೇಕಾದ್ರೆ ಹೋಗು, ಈಗ ಬೇರೆಯವ್ರು ಯಾರು ಇದ್ರೆ ಬೇಡ ಏನು ಕಳಿಸ್ತೀಯಾ ಅಂತೆಲ್ಲ ಹೇಳ್ತಾರೆ.
ಹ್ಞೂ ಹ್ಞೂ
ಆದ್ರೆ ನಮ್ ಫ್ಯಾಮಿಲಿಲೆಲ್ಲ ಕಸಿನ್ಸ್ ಎಲ್ಲ ತುಂಬಾ ಸಪೋರ್ಟ್ ಮಾಡಿದ್ದಾರೆ, ಹೋಗು ಅಚೀವ್ ಮಾಡು ಏನಾದ್ರುವೆ, ನಮ್ ಫ್ಯಾಮಿಲಿಲಿ ನೀನ್ ಒಬ್ಳೆ ಸ್ಪೋರ್ಟ್ಸ್ ಪ್ಲೇಯರ್
ಹ್ಞೂ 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 ಹಾಂ ಹಾಂ. ಈಗ ಈ ಥರದ್ದೆಲ್ಲ ಆಟ ಆಡಬೇಕು ಅಂದರೆ ಒಂದಷ್ಟು ಹಣಕಾಸಿನ ಸಹಾಯ ಬೇಕು, ಬೆಂಬಲ ಬೇಕು ಯಾವಾಗಲೂ ಕೂಡ.
ಖುಷಿ ಐತಿದೆ.
ಅದನ್ನು ಹೇಗೆ ಮ್ಯಾನೇಜ್ ಮಾಡಿದ್ರಿ ಚೈತ್ರ ಅವರೇ?
ಹಾ ಸರ್, ಇವಾಗ ಸ್ಪೋರ್ಟ್ಸ್ ಅಲ್ಲೆಲ್ಲ ತುಂಬಾ ಮ್ಯಾಚ್ ಗಳೆಲ್ಲ ಗೆದ್ದಾಗ
ಹ್ಞೂ
ಟೀಮ್ಗೆ ಅಮೌಂಟ್ ಬಂದಿತ್ತಲ್ಲ ಸರ್, ಅದ್ರಲ್ಲೇ ನಮ್ ಸರ್ ಎಲ್ಲದಕ್ಕೂನು ಮಾಡಿದ್ರು. ಯಾವ್ದೇ ಕಾರಣಕ್ಕೂ ನಮ್ಮ ಹತ್ರ 1 ರೂಪಾಯಿ ಕೂಡ ಇಸ್ಕೊಂಡಿಲ್ಲ ಸರ್ ನಮ್ಮ ಹತ್ರ.
ಓ ಓ
ಪ್ರತಿ ಒಂದ್ ಅಮೌಂಟು ಏನೇ ಇದಾದ್ರೂ ಸರ್ರೇ ಕೂಡ ಸರ್ರೇ ಹಾಕ್ತಿದ್ರು ನಮ್ ಕೋಚ್
ಮಂಜುನಾಥ್ ಅವರು.
ಮಂಜುನಾಥ್ ಸರ್.
ಹ್ಞೂ.
ಯಾವ್ದೇ ಇದ್ ಬಂದ್ರು ಅಮೌಂಟ್ ಬಂದ್ರು ಎಲ್ಲ ನಮ್ಗೆ, 1 ರೂಪಾಯಿ ಕೂಡ ಏನು ಇದ್ ಮಾಡ್ತಿರ್ಲಿಲ್ಲ, ಎಲ್ಲಾನು ನಮ್ಗೆ ಇದ್ ಮಾಡಿದ್ದಾರೆ ಸರ್.
ಏನೋ ಕ್ರಿಕೆಟಲ್ಲಿ, ಫುಟ್ಬಾಲಲ್ಲಿ ಅಥವಾ ಬೇರೆ ಬೇರೆ ಗೇಮ್ಸಲ್ಲಿ, ಒಲಿಂಪಿಕ್ಸಲ್ಲಿ ಬೇರೆ ಬೇರೆ ಗೆದ್ದಾಗೆಲ್ಲ ಒಂದಷ್ಟು ದುಡ್ಡು ಬರುತ್ತೆ, ಅವ್ರಿಗೆ ಸಪೋರ್ಟ್ ಮಾಡ್ತಾರೆ ಅನ್ಸುತ್ತಾ? ಖೋಖೋಗೂ ಇವಾಗ ನಾವೆಲ್ಲ ವನಿತೆಯರು ರೆಡಿಯಾಗಿದ್ದೀವಿ, ನಮಗೂ ಸಪೋರ್ಟ್ ಮಾಡಿ ಅಂತ ಕೇಳೋರು ಇದ್ದೀರಾ ಗೌರ್ಮೆಂಟಿಗೆ ನೀವು?
ಹಾ ಸರ್, ಎಲ್ಲಾ ಗವರ್ನಮೆಂಟು ತುಂಬಾ ಇಲ್ಲಿ ಮಹಾರಾಷ್ಟ್ರದವರೆಲ್ಲ 2.5 ಕ್ರೋರ್ ಅನೌನ್ಸ್ ಮಾಡಿದ್ದಾರೆ, ಮತ್ತೆ ಎ ಗ್ರೇಡ್ ಜಾಬ್ ಅನೌನ್ಸ್ ಮಾಡಿದ್ದಾರೆ ಸರ್.
ಹೌದು.
ಮತ್ತೆ ಬಿಹಾರ್ ಗವರ್ನಮೆಂಟ್ ಆಲ್ಸೋ 10 ಕ್ರೋರ್ ಅನೌನ್ಸ್ ಮಾಡಿದ್ದಾರೆ. ಬಟ್ ನಮ್ ಗವರ್ನಮೆಂಟ್ ಏನು ಇದ್ ಮಾಡಿಲ್ಲ ಇನ್ನ, ನೋಡೋಣ ಸರ್.
ಹ್ಞೂ ಹ್ಞೂ
ನಾನ್ ಕೇಳ್ಕೊಳ್ಳೋದೇನಂತಂದ್ರೆ ಇನ್ನು ತುಂಬಾ ಪ್ರತಿಭೆಗಳಿದ್ದಾರೆ ಸರ್,
ಹ್ಞೂ ಹ್ಞೂ
ಅವ್ರಿಗೂ ಸೇರ್ದಂಗೆ ಎಲ್ಲಾರ್ಗುವೆ ಒಂದೇನಾದ್ರೂ ಸ್ಪೋರ್ಟ್ಸ್ಗೆ ಏನಾದ್ರೂ ಒಂದ್ ಜಾಬ್ ಕೊಡ್ಲಿ ಅಂತ ನಾನು ಕೇಳ್ತೀನಿ.
ವೆರಿ ನೈಸ್. Because ನೋಡಿ, ನೀವು ಈ ಥರ ಸಾಧನೆ ಮಾಡಿದ್ದೀರಾ, ಮುಂದೊಂದು ದಿನ Kho Kho ಆಡೋ ಹೆಣ್ಮಕ್ಳನ್ನ ನೆನಪಿಸ್ಕೋಬೇಕು, ಇಲ್ಲ ಚೈತ್ರ ಅವರು ನಮಗೊಂದು ರೋಲ್ ಮಾಡೆಲ್ಲು, ಅವ್ರು ನಮ್ಗೆ ಈ ಥರ ಒಂದು ಭದ್ರ ಬುನಾದಿ ಹಾಕೊಟ್ಟಿದ್ದಾರೆ, ಈ ಥರದೊಂದು ವರ್ಲ್ಡ್ ಕಪ್ ಆದಾಗ ನಮ್ಗೆ ಹೆಸರು ತಂದು ಕೊಟ್ಟರು, ನಮ್ಮ ಬದುಕಲ್ಲೂ ಅವ್ರು ಬೆಳಕು ಮೂಡಿಸ್ತಾರೆ ಅಂತ ಅವರೆಲ್ಲರೂ ಕೂಡ ಫೀಲ್ ಮಾಡ್ಬೇಕು. ಚೈತ್ರ ಅವರೇ, ಏನಾಗಬೇಕು ಮುಂದೆ? What you want to become?
ಏನಾಗ್ಬೇಕು ಅಂತಂದ್ರೆ ಒಂದೊಳ್ಳೆ ಜಾಬ್ ತಗೋಬೇಕು ಸರ್. ಅಪ್ಪ ಅಮ್ಮನಂತೂ ಚೆನ್ನಾಗ್ ನೋಡ್ಕೋಬೇಕು. ಮತ್ತೆ ನಮ್ ಗ್ರೌಂಡ್ ಅಲ್ಲಿ ಇರೋರ್ಗೆಲ್ಲರೂ ತುಂಬಾ ಎಲ್ಲ ಪೂರ್ ಪೀಪಲ್ಸ್
ಹ್ಮ್ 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 ಹ್ಮ್
ಹೆಲ್ಪ್ ಮಾಡ್ಬೇಕು. ಯಾವ್ದಾದ್ರು ಒಂದು ಹೈ ಲೆವೆಲ್ ಜಾಬ್ ತಗೊಂಡು ಅವ್ರೆಲ್ಲರಿಗೂ ನಾನು ಹೆಲ್ಪ್ ಮಾಡ್ಬೇಕು ಅಂತ.
ಹಾಂ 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 ಒಳ್ಳೆ ಉದ್ದೇಶ ಅದು, ಒಳ್ಳೆ ಉದ್ದೇಶ ಅದು.
ಹಾ sir.
ಏನೋ ನಾವು ಯಾವಾಗಲೂ ಕನ್ನಡದಲ್ಲಿ ಮಾತಾಡ್ತಿರ್ತೀವಿ, ಹೆಣ್ಮಕ್ಳೇ ಸ್ಟ್ರಾಂಗು ಗುರು ಅಂತ. IPL ಗೆದ್ದಾಗ್ಲೂ ಹೇಳ್ತಿದ್ವಿ, ಇವಾಗ Kho Kho ಗೆದ್ದಾಗ್ಲೂ ಹೇಳ್ತೀವಿ, ಭಾರತದ ವನಿತೆಯರು ನಮ್ಮ ಕನ್ನಡದ ಹೆಣ್ಮಗಳು ಸ್ಟ್ರಾಂಗು ಗುರು ಅಂತ.
Thank you sir, thank
Chaitra, congratulation, all the very best and God bless you ಮಾ, ಒಳ್ಳೇದಾಗಲಿ ನಿಮಗೆ. Because ನ್ಯೂಸೋ ನ್ಯೂಸು ನಮ್ಮ ಚಾನಲ್ ಮೂಲಕ ನಾವು ನಿಮಗೆ ಈ ಮೂಲಕ ವಿಶ್ ಮಾಡ್ತಾ ಇದ್ದೀವಿ. ಕನ್ನಡಿಗರೆಲ್ಲರ ಪ್ರೀತಿ ನಿಮಗೆ ಸದಾ ಇದ್ದೇ ಇದೆ. ಆ್ಯಂಡ್ ಈ ಮೂಲಕ ಸರ್ಕಾರಕ್ಕೆ ನಾವು ಕೂಡ ಕ್ರೀಡಾ ಇಲಾಖೆಗೆ, ನಿರ್ದೇಶನಾಲಯಕ್ಕೆ ಒತ್ತಾಯ ಮಾಡ್ತಿದ್ದೀವಿ, ನಮ್ಮ ಕ್ರೀಡಾ ಪ್ರತಿಭೆಗಳನ್ನು ಪ್ರೋತ್ಸಾಹಿಸಿ, ಸಹಕರಿಸಿ, ಚೈತ್ರ ಅವ್ರಿಗೂ ಕೂಡ ಒಂದು ಕೊಡುಗೆಯನ್ನು ಕೊಡಿ, ಆ ಮೂಲಕ ಬೇರೆಯವ್ರಿಗೂ ಅದು ಇನ್ಸ್ಪೈರ್ ಆಗುತ್ತೆ ಅಂತ ನಾವೆಲ್ಲರೂ ಕೂಡ ಹಾರೈಸ್ತೀವಮ್ಮ. ನಾವೆಲ್ಲರೂ ಕೂಡ ಸರ್ಕಾರಕ್ಕೆ ಒತ್ತಾಯ ಮಾಡ್ತಿದ್ದೀವಿ.
thank you sir, ನಿಮ್ ಸಪೋರ್ಟ್ ಹೀಗೆ ಇರ್ಲಿ ಸರ್. Thank you.
Always ಮಾ. ಅಪ್ಪ ಅಮ್ಮನ ಜೊತೆ ಮಾತಾಡಿದ್ರಾ?
ಮಾತಾಡ್ತೀನಿ.
ಏನಂದ್ರು ಅಪ್ಪ ಅಮ್ಮ, ಏನಂದ್ರು?
ತುಂಬಾ ಖುಷಿ ಪಡೋರು ಇದ್ದಾರೆ ಅವರು. ಅಂದ್ರೆ ಅವರಿಗೆ Kho Kho ಬಗ್ಗೆ ಏನು ಅಂತ ಗೊತ್ತಿಲ್ಲ, ಹೇಗೆ ಏನು ಅಂತ ಗೊತ್ತಿಲ್ಲ.
ಹಾಂ
ಆದ್ರೆ ತುಂಬಾ ಸಪೋರ್ಟ್ ಮಾಡ್ತಿದ್ದಾರೆ ಸರ್. ಯಾವ್ದೇ ಇದ್ರಲ್ಲೂ ಯಾವ ಅಪ್ಪ ಅಮ್ಮನೂ ಈ ತರ ಸಪೋರ್ಟ್ ಮಾಡಿಲ್ಲ ಅನ್ಕೋತೀನಿ.
ಹ್ಮ್ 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 okay, very good.
ಗಂಡು ನೀನು ನನಗೆ,
ಹ್ಮ್ ಹ್ಮ್
ಗಂಡ್ ಮಗ ನೀನು ಅಂತ ಹೇಳ್ತಾರೆ.
ನೈಸ್. ಒಂಥರ ಖುಷಿ ಅಲ್ವಾ ಅದು, ಆ ಮಕ್ಕಳು ಸಾಧನೆ ಮಾಡಿದಾಗ ಅಪ್ಪ ಅಮ್ಮಂಗೆ ಯಾವಾಗಲೂ ಸಾರ್ಥಕ ಭಾವ ಅಂತಾರಲ್ಲ ಹಂಗದು. ಈಗ ನೋಡಿ, ಎಲ್ಲರ ದೃಷ್ಟಿ ಟಿ ನರಸೀಪುರ ತಾಲೂಕು ಕುರ್ಬೂರ್ ಗ್ರಾಮದ ನಿಮ್ಮ ಮನೆ ಮೇಲಿದೆ. ಈಗ ಇಡೀ ಭಾರತ ತಿರುಗಿ ನೋಡ್ತಾ ಇದೆ, ಕರ್ನಾಟಕ ತಿರುಗಿ ನೋಡ್ತಾ ಇದೆ. ಕೋಚ್ ಏನಂದ್ರು ಚೈತ್ರ ಅವರೇ?
ಕೋಚ್ ಅಂತೂ ಫುಲ್ ಖುಷಿ ಸರ್. ನೀನಂತ ಸ್ಟೂಡೆಂಟ್ ಪಡಿಯಕ್ ನಾನ್ ಪುಣ್ಯ ಮಾಡಿದೀನಿ ಅಂತ ಹೇಳ್ತಿದ್ರು.
ನೈಸ್.
ಅವರಂತೂ ಫುಲ್ ಖುಷಿ ಪಟ್ಬಿಟ್ಟವ್ರೆ ಸರ್.
ಭಾರತ ಸರ್ಕಾರದಿಂದ ಯಾರಾದರೂ ಫೋನ್ ಮಾಡಿ ವಿಶ್ ಮಾಡಿದ್ರ?
ಭಾರತ ಸರ್ಕಾರದಿಂದ ಯಾರು ವಿಶ್ ಮಾಡಿಲ್ಲ ಸರ್ ಇನ್ನ. ಅಂದ್ರೆ ಎಲ್ಲ
ಕರ್ನಾಟಕ ಸರ್ಕಾರದಿಂದ ಗೌರ್ಮೆಂಟಿಂದ ಯಾರಾದರೂ ಫೋನ್ ಮಾಡಿ ವಿಶ್ ಮಾಡಿದ್ರ?
ಹಾ ಸರ್, ಇದ್ರಿಂದ ಡಿಪಾರ್ಟ್ಮೆಂಟ್ ಯೂತ್ ಸ್ಪೋರ್ಟ್ಸ್ ಎಂಪವರ್ ಸ್ಪೋರ್ಟ್ಸ್ ಇಂದ ಕಾಲ್ ಮಾಡಿದ್ರು ಸರ್, ವಿಶ್ ಮಾಡಿದ್ದಾರೆ ಅವರು.
ಓಕೆ.
ಹಾ ಸರ್, ಇನ್ನ ಎಲ್ಲ ಟ್ವೀಟ್ ಮಾಡಿದ್ದಾರೆ ಸರ್. CM ಅವರೆಲ್ಲ ನನ್ನ ನೇಮ್ ಮೆನ್ಷನ್ ಮಾಡ್ಬಿಟ್ಟು ಟ್ವೀಟ್ ಮಾಡಿದ್ದಾರೆ. ತುಂಬಾ ಖುಷಿ ಆಯ್ತು ಸರ್.
ನೋಡಿ, ಈಗ ಎಲ್ಲಿ ಓಡಾಡಿದ್ರು ನೀವೀಗ ಹಾಯ್ ಚೈತ್ರ ನಮಸ್ಕಾರ ಅಂತ ನಿಮ್ಗೆ ಸೆಲ್ಫಿ ಕೇಳ್ತಾರೆ, ನಿಮ್ಮ ಜೊತೆ ಫೋಟೋ ತೆಗೆಸ್ಕೊತಾರೆ, ನಿಮ್ಗೊಂದು ವಿಶ್ ಮಾಡ್ತಿರ್ತಾರೆ. ಸಖತ್ ಖುಷಿ ಅಲ್ಲ ಅದು?
ಸರ್, ತುಂಬಾ ಖುಷಿ. ನಾವು ಬೇರೆಯವ್ರ ಕ್ರಿಕೆಟರ್ ಎಲ್ಲ ನೋಡ್ಬಿಟ್ಟು ಅವ್ರ ಹತ್ರ ಒಂದ್ ಸೆಲ್ಫಿ ಸೆಲ್ಫಿ ಅಂತ ಕೇಳ್ತಾ ಇದ್ವಿ.
ಹಾಂ,
ಇವಾಗ ನಾವೇ ಒಂದ್ ಸೆಲೆಬ್ರಿಟಿ ತರ ಆಗ್ಬಿಟ್ಟಿದೀವಿ ಅದಕ್ಕೆ.
ಗುಡ್ ಮಾ, ಯಾವಾಗಲೂ ಹೀಗೆ ಇರಿ, ಇನ್ನೂ ಎತ್ತರಕ್ಕೆ ಬೆಳೀರಿ, ಬೇರೆಯವ್ರಿಗೂ ಅವಕಾಶ ಮಾಡಿ ಮುಂದಕ್ಕೆ ನೀವು ಮಾರ್ಗದರ್ಶಕರಾಗಿರಿ. ಒಂದಷ್ಟು ಆ ಥರದ ಸ್ಪೋರ್ಟ್ಸ್ನಲ್ಲಿ, ಕ್ರೀಡೆಯಲ್ಲಿ ದೊಡ್ಡ ಮಟ್ಟದಲ್ಲಿ ನಮ್ಮ ಕನ್ನಡ ಪ್ರತಿಭೆಗಳು ನಮ್ಮ ರಾಜ್ಯದವರು ಬೆಳಗಬೇಕು, ಬೆರಗು ಮಾಡೋ ಹಾಗೆ ಮಾಡಬೇಕು. No, we wish you all good success.
Sir, thank you sir.
ರಾತ್ರಿ ಎಲ್ಲ ಸೆಲೆಬ್ರೇಟ್ ಮಾಡಿದ್ರ ನಿನ್ನೆ ಗೆದ್ದ ಮೇಲೆ?
Sir?
Celebrate ಮಾಡಿದ್ರ ಗೆದ್ದ ಮೇಲೆ?
ಹಾ ಸರ್, ಸೆಲೆಬ್ರೇಷನ್ ಎಲ್ಲ ತುಂಬಾ ಚೆನ್ನಾಗಿ ಮಾಡುದು.
ಗುಡ್ ಮಾ, ರೆಡಿಯಾಗಿ ನೀವು ಪ್ರೋಗ್ರಾಮ್ಗೆ ಹೊರಡಬೇಕು. I know that, but thank you ಒಂದು ಸಮಯ ತೊಗೊಂಡು ನಮ್ಮ ಜೊತೆ ಮಾತಾಡೋದಕ್ಕೆ. ನ್ಯೂಸೋ ನ್ಯೂಸೋ ಟೀಮ್ ಕಡೆಯಿಂದ, ಚಾನಲ್ ಕಡೆಯಿಂದ, ಹರೀಶ್ ನಾಗರಾಜು ಕಡೆಯಿಂದ ವಂದನೆಗಳು and all the very best.
Thank you sir.
Thank you, bye from Chaitra. ನಮ್ಮ ಟೀಮ್ ಅವರೆಲ್ಲ ಇಲ್ಲಿದ್ದಾರೆ ಇಲ್ಲಿ.
Thank you, thank you.
Thank you ಮಾ, all the best.
Thank you sir, thank you.
Thank you. Wow, ಇದು ಚೈತ್ರ ಅವರು ನಮ್ಮ ಜೊತೆ ದೂರದ ದೆಹಲಿಯಲ್ಲಿದ್ದಾರೆ. ಅಲ್ಲಿಂದ ವಿಡಿಯೋ ಕಾಲ್ ಮೂಲಕ ನಮ್ಮ ಜೊತೆ ಮಾತಾಡಿ ಅವ್ರಿಗೆ ನಾವು ವಿಶ್ ಮಾಡುವಂಥ ಪ್ರಯತ್ನ ಮಾಡಿದ್ವಿ. ಎಕ್ಸ್ಕ್ಲೂಸಿವ್ ಆನ್ ನ್ಯೂಸೋ ನ್ಯೂಸು. ನೋಡಿ, ನಾವೆಲ್ಲರೂ ಖುಷಿ ಪಡೋಣ, ಹೆಮ್ಮೆ ಪಡೋಣ. ನಮ್ಮ ಕನ್ನಡದ ಹೆಣ್ಮಗಳು, ಟಿ ನರಸೀಪುರ ತಾಲೂಕು, ತಿರುಮಕೂಡಲು ನರಸೀಪುರ ತಾಲೂಕು ಕುರ್ಬೂರು ಗ್ರಾಮದ ಚೈತ್ರ ವನಿತೆಯರ Kho Kho ವಿಶ್ವಕಪ್ನಲ್ಲಿ ನಮ್ಮ ಭಾರತ ಗೆದ್ದಿದೆ. ನಮ್ಮ ಕನ್ನಡದ ಹೆಣ್ಮಗಳು ಅಲ್ಲಿದ್ದರು. ಅವ್ರಿಗೋಸ್ಕರ ನಾವೆಲ್ಲರೂ ಕೂಡ ಅಭಿನಂದಿಸೋಣ. Congratulation Chaitra, all the very best. Thank you. Nice, see you, bye. Thank you. ಮತ್ತೆ ಸಿಗೋಣ ಮುಂದಿನ ಸ್ಪೆಷಲ್ ಪ್ರೋಗ್ರಾಮ್ನಲ್ಲಿ. ನಾನು ಹರೀಶ್ ನಾಗರಾಜು ಹೋಗಿ ಬರ್ತೀನಿ. ಇದು ನ್ಯೂಸೋ ನ್ಯೂಸು.